ಮಾತಾಡಿ.
ಈಗ ರಾಜ್ಯಪಾಲರ ಭಾಷಣದಲ್ಲಿ ಕರ್ನಾಟಕ ರಾಜ್ಯಕ್ಕಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆನೂ ಕೂಡ ಪ್ರಸ್ತಾಪ ಮಾಡಿ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು. ರಾಜ್ಯಪಾಲರ ಭಾಷಣದಲ್ಲಿ ತಿಪ್ಪೇಸ್ವಾಮಿ ಅವರು ಹೇಳಿದ್ರು, ಅವ್ರೇನು ಭಾಷಣ ಮಾಡಿದ್ದಾರೆ ಅವ್ರ ವಿಚಾರಗಳನ್ನು ಹೇಳಿದ್ದಾರೆ. ನೀರಾವರಿ ಬಗ್ಗೆ, ಕುಡಿಯ ನೀರಿನ ಬಗ್ಗೆ, ಬರಗಾಲದ ಬಗ್ಗೆ, ಮೇವಿನ ಬಗ್ಗೆ, ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರೆ ನಾನು ಇನ್ನೂ ಬಂದೇ ಇಲ್ಲ ಅಲ್ಲಿಗೆ. ಅಲ್ಲಿಗೂ ಬರ್ತೀನಿ, ಆ ಅಲ್ಲಿಗೂ ಬರ್ತೀನಿ, ಅಲ್ಲಿಗೂ ಹೋಗ ಹೋಗ್ತೀನಿ ಅಲ್ಲಿಗೂ. ಬಟ್ ಈಗ ರಾಜ್ಯಕ್ಕಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತ್ರ ಪ್ರಸ್ತಾಪ ಮಾಡ್ತಾರೆ. ಅದು ಬಜೆಟ್ ಮೇಲೆ ಮಾತಾಡಿ ಅಂತಂದ್ರೆ ಬಜೆಟ್ ಮೇಲೆ ಮಾತಾಡ, ಅದು ಮಾಡೋಣ, ಬಜೆಟ್ ಮೇಲೆ ಮಾತಾಡಿ. ಬಟ್ ಇದರಲ್ಲೂ ಹೇಳಿದೀವಿ, ಗವರ್ನರ್ಸ್ ಅಡ್ರೆಸ್ ನಲ್ಲೂ ಕೂಡ,
ಕೆಲವರು ಹೇಳ್ಯಾರಲ್ಲ, ಗವರ್ನರ್ ಅಡ್ರೆಸ್ದಾಗ ಹೇಳಿದ್ದನ್ನು ಹೇಳಾಕ್ತಾರ ಇಷ್ಟ.
ಗವರ್ನರ್ಸ್ ಬೇಕಾದ್ರೆ ಗವರ್ನರ್ಸ್ ಅಡ್ರೆಸ್ ಓದಿ ಒಂದ್ಸಾರಿ, ಒಂದ್ಸಾರಿ ಓದಿ.
ಕೆಲವು ತರ
ಗವರ್ನರ್ಸ್ ಅಡ್ರೆಸ್ ನಲ್ಲೂ ಕೂಡ ಕರ್ನಾಟಕ ರಾಜ್ಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಪ್ರಸ್ತಾಪ ಮಾಡಿದ್ದೇವೆ
ಮಾಡ್ತಿದ್ದೀರಿ.
ಮಾಡಿದ್ದೇವೆ. ನೀವು ಇನ್ನೊಂದ್ಸಾರಿ ಓದಿ ಬೇಕಾದ್ರೆ ಗವರ್ನರ್ಸ್ ಅಡ್ರೆಸ್ ಅನ್ನ ಓದಿ.
ಇಲ್ಲಿ ಅವರು ಕೆಲವರು ಮಾತಾಡ್ಯಾರ
ಅದರಿಂದ ನಾನು ಈಗ ಯಾಕಂತಂದ್ರೆ ಯಾರು ಪ್ರತಾಪ್ ಸಿಂಹ ನಾಯ್ಕ್,
ಇಲ್ಲಾರ
ಹಾ ಪ್ರತಾಪ್ ಸಿಂಹ ನಾಯ್ಕ್ ಅವ್ರ ಪಾಪ ಹೇಳಿದ್ದಾರೆ ಕೇಂದ್ರ ಸರ್ಕಾರದ ಬಗ್ಗೆ, ಕೇಂದ್ರ ಸರ್ಕಾರದ ಸಾಧನೆಗಳ ಬಗ್ಗೆ. ಆಮೇಲೆ ಹತ್ತು ವರ್ಷದಲ್ಲಿ ಎಲ್ಲ ಜನ ಬಹಳ ಖುಷಿಯಾಗ್ಬಿಟ್ಟಿದ್ದಾರೆ, ಬಡವರೆಲ್ಲ, ದಲಿತರೆಲ್ಲ, ಆದಿವಾಸಿಗಳೆಲ್ಲ, ಮಹಿಳೆಯರೆಲ್ಲ ಅಂತ ಹೇಳಿದ್ದಾರೆ ಅವರು. ಅದಕ್ಕೆ ನಾನು ಇವನ್ನೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಆಮೇಲೆ ಪೂಜಾರರು ಕೂಡ ಹೇಳಿದ್ದಾರೆ, ಅವರು ಎಲ್ಲ ಕೇಂದ್ರ ಸರ್ಕಾರದ ಸಾಧನೆಗಳನ್ನೆಲ್ಲ ಹೇಳಿದ್ದಾರೆ. ಸೊ ಅದರಿಂದ ನಾನು ಉತ್ತರ ಕೊಡಬೇಕಾ ಬೇಡ ನೀವು ಹೇಳೋದಕ್ಕೆ? ಉತ್ತರ ಕೊಡಕ್ ಹೋದ್ರೆ ಮಧ್ಯ ಮಧ್ಯೆ ಎದ್ದು ನಿಂತ್ಕೊಳ್ಳೋದು. ನಾನು ಮಾನ್ಯ ಸಭಾಪತಿಯವರೇ, ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಫೈನಾನ್ಸ್ ಮಿನಿಸ್ಟರ್ ಆದರು, ನೈಂಟಿ ಫೋರ್ ನೈಂಟಿ ಫೈವ್ನಲ್ಲಿ.
ಫಸ್ಟ್ ಟೈಮ್
ಇದು ಹದಿನೈದನೇ ಬಜೆಟ್. ಯಾವಾಗಲೂ ಕೂಡ ಈ ತರ ವಿರೋಧ ಪಕ್ಷದವರು ನೋಡಿರಲಿಲ್ಲ ನಾನು. I never come across such an opposition. ಉತ್ತರ ಕೊಡುವಾಗ ಕೇಳ್ತಿದ್ರು ಎಲ್ಲ ವಿರೋಧ ಪಕ್ಷದವರು. ಅವತ್ತು ವಿರೋಧ ಪಕ್ಷದ ನಾಯಕರಿದ್ದರು, ಅವತ್ತು ಬಿಜೆಪಿಯವರಿದ್ದರು, ಅವತ್ತು ಜೆ ಡಿ ಎಸ್ನವರಿದ್ದರು, ಎಲ್ಲ ಕೇಳ್ತಾ ಇದ್ರು. ಮಧ್ಯ ಮಧ್ಯೆ ಪ್ರತಿ ಸೆಂಟೆನ್ಸ್ ಎದ್ದು ನಿಂತ್ಕೊಂಡ್ರೆ how to complete my speech.
ನಿಮ್ಮ ನಿಮ್ಮ ಸ್ಪೀಚ್ ಮುಗಿಯೋಣ ಅವ್ರು ಕೇಳ್ತಾರ, ಕ್ಲಾರಿಫಿಕೇಶನ್ ಉತ್ತರ ಹೇಳಿ.
ಈಗ ದಯಮಾಡಿ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಅವರು ನಾನು ಈಲ್ಡಾದ್ರೆ ಕೇಳಿ, ಏನಾದ್ರು ಇಲ್ಲದೆ ಹೋದ್ರೆ ನಾನು ಉತ್ತರ ಎಲ್ಲ ಪೂರ್ಣ ಆದಮೇಲೆ ಬರ್ಕೊಂಡು ಏನೇನ್ ಕ್ಲಾರಿಫಿಕೇಶನ್ ಕೇಳಬೇಕು ಕೇಳಿ.
ಬರ್ಕೊಳ್ಳಿ. ಬರ್ಕೊ ಇಲ್ಲ, ರೈಟ್, ಕರೆಕ್ಟ್, ಆಯ್ತು, ಹಂಗೆ ಮಾಡಿ, ಹಂಗೆ ಮಾಡಿ, ಹಂಗೆ ಮಾಡಿ, ರೈಟ್. ತಾ ಮಾತಾಡಿ.
ಈ ತರ ಆದ್ರೆ ಪ್ರತಿ ಸೆಂಟೆನ್ಸ್ಗೆ ಎದ್ದು ನಿಂತ್ಕೊಂಡ್ರೆ it's very difficult to complete my speech, complete my reply.
ಇಲ್ಲ ಇಲ್ಲ, ಇಲ್ಲ, ಮಾತಾಡಿ, ತಾ ಮಾತಾಡಿ.